ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು 5,34,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ಸಂಪೂರ್ಣ ನಷ್ಟ ಆಗಿದೆ. ಇದಕ್ಕೆ ಕಳಪೆ ಬೀಜ ಸಪ್ಲೈ ಮಾಡದೆ ಕಾರಣ ಅಂತಕ್ಕಂಥದ್ದು ಈಗಾಗಲೇ ಸಾಬೀತಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ರೈತರ ಬಾಯಲ್ಲಿದೆ, ಕಳಪೆ ಬೀಜದಿಂದಾಗಿಯೇ ಈ ಬೆಳೆ ನಷ್ಟ ಆಗಿದೆ ಅಂತೇಳಿ. ಅದನ್ನು ಹೋಗಿ ಸರ್ವೆ ಮಾಡಿರಿ, ಯಾಕೆ ನಷ್ಟ ಆಗೈತೆ ಅನ್ನೋದ್ರ ಬಗ್ಗೆ ತನಿಖೆ ಆಗಲಿ. ಬೀಜ ಏಜೆನ್ಸಿಗಳು ನಿಮ್ಗೇನು ಬೀಜ ಸಪ್ಲೈ ಮಾಡ್ರೆ, ಯಾವ ಹೊಲ್ದಾಗ ಬೀಜ ಬೆಳೆದಾರ ಅಂತ ಹೊಲಕ್ಕೆ ಹೋಗ್ರಿ, ಅಲ್ಲಿ ಹೋಗಿ ತನಿಖೆ ಮಾಡ್ರಿ, ಗೊತ್ತಾಗುತ್ತೆ ಇವ್ರು ಹುಳುಕು ಏನು ಹೊರಗೆ ಬರ್ತದೆ ಅಂತಕ್ಕಂಥದ್ದು ನಾವು ಹೇಳಿದ್ರು ಕೂಡ ಇವತ್ತಿನವರೆಗೆ ಜಿಲ್ಲಾಧಿಕಾರಿ ಆಗಲಿ, JD ಆಗಲಿ ಮಾಡ್ತಾ ಇಲ್ಲ. ಕೃಷಿ ಸಚಿವರಿಗೆ ಪತ್ರ ಬರೆದಿದ್ದೇವೆ, ಎಲ್ರಿಗೂ ಪತ್ರ ಬರೆದಿದ್ದೇವೆ, ಯಾರೂ ಕೂಡ ಇದ್ರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಅನಿವಾರ್ಯವಾಗಿ ಇವತ್ತು ಸುಮಾರು ಒಂದು 100 ಜನ ರೈತ ಪ್ರತಿನಿಧಿಗಳು ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಪ್ರತಿ ಊರಿಂದ ಒಬ್ಬೊಬ್ಬರು ಬಂದಾರೆ. ಇಲ್ಲಿ ಬಂದಿರತಕ್ಕಂಥ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಸುಮಾರು 5 ಜನ ಇದ್ದಾರೆ. 5 ಜಿಲ್ಲಾ ಪಂಚಾಯತಿ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥವ್ರು ಇದ್ದಾರೆ. ಆಯಾ ಹಳ್ಳಿಗಳಲ್ಲಿರ್ತಕ್ಕಂಥ ರೈತ ಪ್ರತಿನಿಧಿಗಳು ಊರಿಗೆ ಒಬ್ಬೊಬ್ಬರನ್ನ ಕರ್ಕೊಂಡು ಬಂದಾಗಿದೆ. ಈ ರೀತಿಯಾಗಿ ಅವ್ರ ದಾಖಲಾತಿಗಳ ಸಮೇತ ಯಾವ್ಯಾವ ಊರು ಏನು ನಷ್ಟ ಆಗಿದೆ ಅಂತೇಳಿ ರೈತರದ್ದು with signature, with survey number ಹಾಕ್ಬಿಟ್ಟು ಅವರು ಉತ್ತಾರೆ ಹಚ್ಚಿ ಇವತ್ತು ಲೋಕಾಯುಕ್ತ, ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ SP ಅವರಲ್ಲಿ ಇದನ್ನು ನಾವು ಕೇಸ್ ಮಾಡ್ತಾ ಇದ್ದೇವೆ. ಮಾನ್ಯ ಕೃಷಿ ಸಚಿವ ಚಲುವರಾಯ ಸ್ವಾಮಿ ಅವ್ರನ್ನ ಕೂಡಲೇ ಬಂಧಿಸಬೇಕು. ಅಧಿಕಾರಿಗಳು ಮತ್ತು ಕೃಷಿ ಸಚಿವರು ಮತ್ತು ಕಮಿಷನರ್ ಮತ್ತು ಬೀಜ ನಿಗಮದ ಅಧಿಕಾರಿಗಳು ಇವರೆಲ್ಲರೂ ಕೂಡ ಶಾಮೀಲಾಗಿ ಇವತ್ತು ಏನು ದಾಲ್ ಮಿಲ್ಗಳಿಗೇನು ಸಪ್ಲೈ ಆಗ್ತಲ್ಲ, ಆ ದಾಲ್ ಮಿಲ್ಗೆ ಸಪ್ಲೈ ಆಗಿರ್ತಕ್ಕಂಥ ಏನು ತೊಗರಿನ ಚಾಣಿ ಹಿಡಿದು ಅದ್ರಾಗ ಸಣ್ಣ ಕಾಳು ತೆಗೆದು ಅದಕ್ಕೆ ಮಿಲಾತಿನ ಪುಡಿ ಮಿಕ್ಸ್ ಮಾಡಿ ರೈತರಿಗೆ ಇವತ್ತು ಕಳಪೆ ಬೀಜಗಳನ್ನು, ಸಬ್ ಸ್ಟ್ಯಾಂಡರ್ಡ್ ಸೀಡ್ಸನ್ನು ಇವತ್ತು ರೈತರಿಗೆಲ್ಲರಿಗೂ ಕೂಡ ಸಪ್ಲೈ ಮಾಡೋದ್ರಿಂದ ಎಂಟೈರ್ ಬಿಜಾಪುರ ಜಿಲ್ಲೆಯಲ್ಲಿ 5,38,000 ಹೆಕ್ಟೇರ್ ಪ್ರದೇಶದಲ್ಲಿ ಏನು ನಮ್ಮ ರೈತರು ತೊಗರಿ ಬೆಳೆದಿದ್ರು, 100ಕ್ಕೆ 80% ಸಂಪೂರ್ಣ ನಾಶ ಆಗಿದೆ. 80% ಬೆಳೆ ನಷ್ಟ ಆಗಿದೆ. ಆದರೆ ಇದಕ್ಕೆ ಅಧಿಕಾರಿಗಳು ಬೇರೆ ಸಬೂಬುಗಳನ್ನು ಹೇಳ್ತಾ ಇದ್ದಾರೆ. ತೇವಾಂಶದ ಕೊರತೆಯಿಂದ ಆಗಿದೆ ಅಂತ ಹೇಳ್ತಾರೆ. ಹೋದ ವರ್ಷ ಈ ವರ್ಷಕ್ಕಿಂತ ಕಮ್ಮಿ ಮಳೆ ಆಗಿತ್ತು, ಚೆನ್ನಾಗಿ ಬಂದಿದೆ. ತೇವಾಂಶ ಕೊರತೆ ಆಗಿದ್ದರೆ ಗಿಡ ತಲೆ ಎತ್ತರಕ್ಕೆ ಬೆಳೆಯಂಗಿಲ್ಲ ರೀ. ಇದನ್ನು ಅಧಿಕಾರಿಗಳು ಯಾರು ಏನೋ ಕಿವಿನಲ್ಲಿ ಹೂ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಎರಡನೇದು ಹೇಳ್ತಾರೆ ಅವರು, ಮಂಜು ಬಿದ್ದು ಹಾಳಾಗೋಗೈತೆ. ಮಂಜು ಬಿದ್ದಿದ್ರೆ ಮಂಜಿಗೆ ಮೊದಲು ಎಫೆಕ್ಟ್ ಆಗೋ ಏನೋ ಬೆಳೆಗಳು ಅಂದರೆ ಅದು.